ಅಲ್ಲ ಕರ್ನಾರೆ ನಾಳಿದ್ದು ನೀವು ನೋಡಿದ್ರೆ ಮರಿನೂ ತರಿಸಿಲ್ಲ, ಏನೂ ತರಿಸಿಲ್ಲ. ಬರೀ ಖಾರ ಪುಡಿ ಒಂದು ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀರಿ. ಅಕ್ಕಿ ಏನು ಮನೇಲಿ ಹವೆ, ಇನ್ನು ಮೊಟ್ಟೆ ಗಿಟ್ಟೆ ಅಂತೆ ಆಳು ಮೂಡು ಆ, ಎಣ್ಣೆ ಆ, ಉಪ್ಪು ಆ ಥರ ಏನೂ ತರಕ್ಕಿಲ್ವ ನೀವು? ಇನ್ನು ಯಾವಾಗ ತರೋದು?
ಏ ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ಹೇಳಿನಿ ಕತೆ. ಹೋಗಿ ನೋಡ್ಕೊ ಬಂದಿಲ್ವ ಮರಿ ಎಲ್ಲನೂ? ಅವತ್ತಿನ ನೋಡ್ಕೊ ಬಂದೀನಿ. ಸುಮ್ಮನೆ ಏನು ಮಾಡೋಕ್ಕೆ? ಏನು ಕನ್ನಡ ನಾಳೆ ನಂಗೆ ಬೇಕಾದ್ರೆ ಇಲ್ಲಿ ತಂದ್ಬಿಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಅಲ್ಲೇ ಹೇಳ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಬಂದೀನಿ ತಕೋ, ನಾಳೆಕ್ಕೆ ತರ್ತಾರೆ ಕತೆ.
ಅಲ್ಲ ಎಲ್ಲವ ನಾಳೆಗೆ ಆಗ್ಬೇಕಾ? ನಾ ಇವತ್ತು ತಂದ್ಬಿಟ್ಕೊಂಡ್ರೆ ಆಯ್ಕಿಲ್ವಾ? ಏ, ಹೋಗಿ ಸುಮ್ಮನೆ ಎಲ್ಲರೂ ನಾಳೆ ನಾಳೆನೇ ಅನ್ಕೊಂಡು ಕಾಯ್ಕ ಕೂತ್ಕೊಳ್ಳಿರಿ. ಸರಿ, ಹೇಳೋರ್ಗೆಲ್ಲ ಹೇಳಿದಿರಿ ತಾನೇ? ಮದುವೆಗೂ ಏನು ಜಾಸ್ತಿ ಜನ ಕರೀನಿಲ್ಲ, ಇದ್ಕಾರು ಕರೀನಿಲ್ಲ ಅಂದರೆ ಏನಾರು ಅನ್ಕೋತಾರೆ. ಎಲ್ಲರ ಮದುವೆಗೂ ನಾವು ಹೋಗಿವಿ, ಅವ್ರನ್ನ ಕರೆದು ಮಾಡಬೇಡ್ದ?
ಹ್ಞೂ, ಬೇಕು ಬೇಕಾದವ್ರಿಗೆಲ್ಲ ಹೇಳಿನಿ.
ಹ್ಞೂ ಸರಿ ಕತ್ ಬಿಡಿ, ನಾನು ಹಂಗೆ ಅನ್ಕೋತಿದ್ದೆ. ಅಲ್ಲ ಕರ್ನಾರೆ ಬೇರೆ ನಾಳಿದ್ದೆಯಾ, ಇನ್ನು ಏನು ಇವರು ರೆಡಿ ಮಾಡ್ಕೊಂಡಿಲ್ವಲ್ಲ, ಯಾಕೆ ಹಿಂಗೆ ಕೂತಿದ್ದರು ಅಂತ. ಹ್ಮ್, ಇನ್ನೇನು?
ಏನು ಪರವಾಗಿಲ್ವಾ ನೀ ಸೊಸೆ?
ಏ, ಈಗ ಹೆಂಗೆ ಗೊತ್ತಾದದು? ಇನ್ನೊಂದು ಸ್ವಲ್ಪ ದಿವಸ ನೋಡಬೇಕು ತಾನೇ. ನೀವು ನೋಡಿದ್ರೆ ಹಿಂಗೆ ಅಂತಿದ್ದೀರಲ್ಲ, ಅವಳಿಗೂ ಒಂದು ಗಿಂತ್ಕೊಳಕ್ಕೆ ಹೊಸ ದಿವಸ ಬೇಕು, ಆಮೇಲೆ ನನಗೂ ಅವಳ ಜೊತೆಗೆ ಹೊಂದ್ಕೊಳಕ್ಕೆ ದಿವಸ ಬೇಕಲ್ಲ. ನೋಡಬೇಕು, ಇನ್ನೊಂದಷ್ಟು ದಿನ ನೋಡ್ತೀನಿ ತಾಳಿ. ನೀವು ಒಟ್ಟಿಗೆ ಪರವಾಗಿಲ್ಲ, ಆ, ಏನು ಮಾತಾಡೋಕ್ಕಿಲ್ಲ, ಅಷ್ಟು ಕಷ್ಟಯ, ಜಾಸ್ತಿ ಮಾತಾಡೋಕ್ಕೆ ಇಲ್ಲ. ಹಾಂ ಅಂದರೆ ಹ್ಞೂ ಹ್ಞೂ ಅಂದರೆ ಅಷ್ಟೇ, ಬೇಕಾ ಬೇಡವಾ ಹ್ಞೂ ಹ್ಞೂ ಅಷ್ಟೇ ಮುಗಿಸೋದು. ಏನು ಜಾಸ್ತಿ ಮಾತು ಓಡೋಕ್ಕಿಲ್ಲ, ಕತೆ ನೋಡೋಕ್ಕಿಲ್ಲ. ಆಗ್ಲಿಂದ ಇಷ್ಟು ಹೆಣ್ಣು ನೋಡ್ಕೊ ಬಂದ್ವಲ್ಲ, ಅವ್ರಿಗೆಲ್ಲ ಹೋಲ್ಸ್ಕೊಂಡ್ರೆ ಇವಳೇ ವಾಸಿ ಅನ್ನಂಗದೆ. ತಾಳಿ, ಈಗ ಮದುವೆ ಮಾಡ್ಕೊ ಬಂದೀವಿ, ಹೆಂಗೆ ಗೊತ್ತಾದದು? ಇನ್ನೊಂದಷ್ಟು ದಿನ ನೋಡಬೇಕು. ಅರೆ ಜಾಸ್ತಿ ಏನು ಮಾತಾಡೋಕ್ಕಿಲ್ಲ, ಹ್ಞೂ ಆ ಇಲ್ಲ ಹ್ಞೂ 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 ಅಷ್ಟೇ. ನೋಡಬೇಕು ತಾಳಿ, ನೋಡೋಕಾಯ್ತದೆ ಇನ್ನೊಂದಷ್ಟು ದಿನ.
ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಯ್ತಿಲ್ಲ, ಮದುವೆನೂ ಆಗೋಗದೆ. ಏನಾರು ಗೊತ್ತಿದ್ದಂಗಿಲ್ಲ, ನೀನೇ ಹೇಳ್ಕೊಡ್ಬೇಕು.
ಹ್ಞೂ ಸರಿ ತಕೊಳ್ಳಿ, ಹೇಳ್ಕೊಡ್ತೀನಿ. ಅದಕ್ಕೇನಂತೆ.
ರವಿ ಏನು ಮಾಡ್ತಿದ್ದನು?
ಎಲ್ಲ ಹೂವು ಬಂದಿತ್ತು, ಅವ್ವನ ಜೊತೆ ಕೂತಿರ್ಬೇಕು. ಮತ್ತೆ ಮಾವ ಓ ಬಾ ಸೀತೆ.
ಒಬ್ಬ.
ಅಲ್ಲ ಕನ್ಸೀತೆ, ಕೆಲಸ ಮಾಡೋದಿದ್ದಿದೆಯಾ? ಇನ್ಯಾರು ಮಾಡೋರು? ಆಮೇಲೆ ನೀನೇ ಅಲ್ವಾ ಕೆಲಸ ಮಾಡೋಳು? ಆ, ಈಗ ಒಂದು ನಾಲ್ಕು ದಿವಸನಾರು ಇರಬಾರ್ದು ಸುಮ್ಮನೆ ಕೂತಿದ್ರಲ್ಲ, ಅದಕ್ಕೆ ಟೀ ಕಾಯಿಸ್ಕೊ ಬಂದೆ. ಸರಿ ಕುಡಿಲಿ. ಅದೇ ಕನ್ಸಿತ, ಮನೇಲಿ ಒಸಿ ಸಿಹಿಯ ಕಡಿಮೆನೇ. ಕಾಪಿ ಗಿಪಿ ಟೀಗಿ ಆದರೆ ಜಾಸ್ತಿ ಯಾರು ಸಿಹಿ ಕುಡಿಯೋಕಿಲ್ಲ. ರವಿನೂ ಸಿಹಿಯ ಕಡಿಮೆನೇ. ಆಮೇಲೆ ನಮ್ಮ ನಿಮ್ಮ ಮಾವ ನಾವು ಎಲ್ಲ ಕಡಿಮೆನೇ. ಇಲ್ಲ ಹೂವ ಗಿವ ಬರ್ತದಲ್ಲ, ಅವು ಹೊಸಿ ಜಾಸ್ತಿ ಸಿಹಿ ಕುಡಿತದೆ. ಅವು ಹೊಸಿ ಜಾಸ್ತಿ ಸಿಹಿ ಮಡ್ಗು, ಇನ್ನು ನಮಗೆಲ್ಲ ಕಡಿಮೆನೇ ಮಾಡು. ಮತ್ತೆ ಜಾಸ್ತಿ ಸಿಹಿ ಆಗೋಯ್ತಾ? ಹೊಸಿ ಸಿಹಿಯೇ ಸಿಕ್ಕಿಲ್ಲ ಬಿಡು. ಏನು ಎಲ್ಲ ಒಂದೇ ಸಲ ಕಲ್ತ್ಕೊಂಡಾರ ಹೋಗ್ಲಿ, ಸಿಕ್ಕಿಲ್ಲ. ಇದೊಂದ್ಸರಿ ಗೊತ್ತಿಲ್ಲ, ನಿನಗೂ ಗೊತ್ತಾಗಿಲ್ಲ. ಇನ್ನೊಂದ್ಸಲ ಮುರ್ಗಿಡುಂಟಾಗ ಒಂಚೂರು ಕಡಿಮೆ ಸಿಹಿ ಮಾಡ್ಬಿಡು, ಸಾಕು ಕತೆ. ಹ್ಞೂ ಸರಿ. ಕನ್ಸಿತ, ಹೂವು ಬಂದಿತ್ತಲ್ಲ, ಹೋಯ್ತಾ ಇಲ್ಲ ಇನ್ನೂ ಇದ್ದದ? ಅಮ್ಮ ಮಾತಾಡ್ತಾ ಕೂತಿದ್ರು ಅವ್ರ ಜೊತೆ, ಆ, ಅಲ್ಲೇ ಕೂತವ್ರೆ. ಓ, ಅಲ್ಲೇ ಕೂತಿದ್ದದ? ಓ ತಾಡು ತಾಳಿ, ಹೂವು ಬಂದಿದ್ದದೇನೋ. ಅವ್ವಂಗೆ ಟೀ ಕೊಟ್ಟ ಸೀತಾ? ಹ್ಞೂ ಅತ್ತೆ, ಕೊಟ್ಟೆ. ಹ್ಞೂ ಸರಿ ಬಿಡು, ಅವ್ವಂಗೆ ಸರಿ ಆಯ್ತದೆ ಸಿಹಿ. ಅವ್ವ ಹೊಸ ಸಿಹಿಯೇನೇ ಜಾಸ್ತಿ ಟೀ ಕುಡಿಯೋದು. ಆ, ಸರಿ, ನೀನು ಕುಡ್ದಾ? ಇಲ್ಲ. ಟೀ ಕುಡಿಯೋಗು ನಿನ್ವೆ. ಕಾವೇರಿ ಏನು ಮಾಡ್ತಿದ್ದಳು? ಮತ್ತೆ ಅವಳು ಅಲ್ಲೇ ಕೂತಿದ್ಲು. ಸರಿ, ಅವಳಿಗೂ ಟೀ ಕೊಟ್ಬಿಟ್ಟು ಏನಾದ್ರು ಬೇಕಿಕ್ಕಾರೆ ಅಡುಗೆ ಮಾಡಿ ಮಡ್ಗೀನಿ, ಏನಾದ್ರು ಬೇಕಾದ್ರೆ ಊಟ ಮಾಡಿ. ಆಮ್, ಆಮೇಲೆ ರವಿ ಏನಾದ್ರು ಕೇಳಿದ್ರೆ ಕೊಡು, ಇಲ್ಲ ನನ್ನೇ ಕರೆ, ನಾನೇ ಬರ್ತೀನಿ ಏನಾದ್ರು ಗೊತ್ತಿತ್ತಾಗ್ಲಿಲ್ಲ ಆದರೆ. ಹ್ಞೂ ಸರಿ ಅತ್ತೆ, ಬರ್ತೀನಿ. ಹ್ಞೂ ಸರಿ, ಮತ್ತೆ ಹೋಗು.
ಅಲ್ಲ ಕಣ್ಗಿರ್ಸ, ಇದೇ ಮೊದಲು ಸಲ ಟೀ ಮಡಗಿರೋದು. ಏನೋ ಕುಡಿತಾನೆ ಬಿಟ್ಬಿಟ್ಟು ಅದು ಇದು ಅಂಕು ಕೊಂಕು ಮಾತಾಡ್ತಿದ್ಯಲ್ಲ.
ಅಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಅವ್ರಿಗೆ ಹೇಳಿದ್ರೆ ತಾನೇ ಗೊತ್ತಾಗೋದು. ಏ ಇವತ್ತು ಸುಮ್ಮನೆ ಹ್ಞೂ ಅಂತ ಕುಡಿದ್ರೆ ನಾಳೆ ಹಿಂಗೆ ಮಾಡ್ತಾಳೆ, ಆಗ ಅವಳು ಯಾವಾಗ ಕಲ್ತ್ಕೊಳ್ಳೋದು? ಏ ಇಲ್ಲ ಬಿಡಿ, ಕಲ್ತ್ಕೊತಾಳೆ ಕತೆ. ಹಿಂಗೆ ಅನ್ಕೊಂಡ್ರೆ ಆತದ, ಗೊತ್ತಿತ್ತಿರ ಅದು ಹೇಳ್ಕೊಡ್ಬೇಕು ಕತೆ. ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಒಳೆಯ.
ನೀನು ಬಿಟ್ಟಿದ್ದು ಕಣವ, ನಿನ್ ಸೊಸೆ ನೀನು ನೀನು ಬಿಟ್ಟಿದ್ದು. ಏನಾರು ಹೋಗಿ ಮನೇಲಿ ಅಚ್ಚುಕಟ್ಟಾಗಿದ್ದು ಬಿಡಿ ಸಾಕು ಕತೆ. ಪರವಾಗಿಲ್ಲ, ರವಿಗೆ ಹೇಳಿದ ಮಾಡ್ಸಿದ್ ಜೋಡಿ ಜಾಸ್ತಿ ಮಾತು ಗೀತ ಆಡಕ್ಕಿಲ್ಲ. ಆ, ರವಿನೂ ಅಷ್ಟೇ, ಅವನೇನು ಮಾತಾಡೋನು, ಅವನು ಮಾತಾಡಕ್ಕಿಲ್ಲ, ಸರಿ ಆಯ್ತದೆ ಜೋಡಿ ಒಳೆಯ.
ಏನು ಇವಾಗ ಅನ್ಕೊಂಡ್ರೆ ಅಷ್ಟೇ ರವಿ ಮಾತಾಡಕ್ಕಿಲ್ಲ ಅಂತ. ಏನೋ ನಿಮ್ಮ ಮುಂದೆ ಜಾಸ್ತಿ ಮಾತಾಡಕ್ಕಿಲ್ಲ, ಏನು ಮಾತಾಡಕ್ಕಿಲ್ಲ ಅವನು.
ಆದ್ರೂ ಈ ಕಾದಲ್ಲಿ ಭಾರಿಯ ಒಳ್ಳೆ ಹುಡುಗ ರವಿ.
ಓಹೋ, ಏನಪ್ಪ ಮಗನ ಹೊಗ್ಳು ತಕೋತಿದ್ದೀರಿ? ಏನು ಕಾರಣ ಅಂತ ಗೊತ್ತೇ ಆಗ್ಲಿಲ್ಲ ನನಗೆ.
ಏನಾರು ಹೇಳಬೇಕಾದ್ರೆ ಏನಾರು ಅಡ್ಡ ಬಾಯಾಗ ಬಂದ್ಬಿಡ್ತಿದ್ದೀನಿ ನೀನಂತೂ.
ಸರಿ ಕತೆ, ಟೀ ಕುಡಿತಾ ಕೂತೀರಿ. ಹೂವು ಬಂದಿದೆ, ಏನಾದ್ರು ಮಾತಾಡ್ತಾ ಇರ್ತೀನಿ. ಎಲ್ಲ ರವಿ ಮಾತಾಡ್ತಾ ಕೂತಿದ್ನಲ್ಲ, ಸುಮ್ಮನೆ ಆಗಿದೆ, ಇನ್ನು ಇಲ್ಲೇ ಇದ್ದದೇನೋ.
ಹ್ಞೂ ಸರಿ ಕತ್ ಹೋಗು.
ಏನವ, ಏನು ರವಿ ಜೊತೆ ಬಾರಿ ಮಾತಾಡ್ತಾ ಕೂತಿದ್ಯಲ್ಲ? ಅಯ್ಯೋ ಹಂಗೆ ಕುತ್ಕೊಂಡೆ ತಕೋ, ನೀನು ಏನೋ ನಿನ್ನ ಗಂಡ ಜೊತೆ ಮಾತಾಡ್ತಾ ಕೂತಿದ್ದಲ್ಲ, ಅದಕ್ಕೆ ಸುಮ್ಮನೆ ಆಗಿ ಇವನ್ ಜೊತೆ ಮಾತಾಡ್ತಾ ಕೂತಿದ್ದೆ. ಏ ಅದೇ ಕಣವ, ಇನ್ನು ಬೀಗ್ರೂಟಕ್ಕೆ ಮರಿಗಿರಿ ಎಲ್ಲ ತರಬೇಕು, ಅದಕ್ಕೆ ಮಾತಾಡ್ತಾ ಕೂತಿದ್ದೆ. ಏನಂತ ಅದಕ್ಕೆ ಹೇಳಿದಾರಂತೆ, ನಾಳೆಗೆಲ್ಲ ತಂದರಂತೆ ಕಣವ ಮರಿಗಿರಿ ನೆಲನುವೆ ತಂದ್ಬಿಟ್ಟು ರೆಡಿ ಮಾಡ್ಕೊಂಡರಂತೆ. ಅದಕ್ಕೆಯ ಕೇಳ್ತಿದ್ದೆ, ಇನ್ನೂ ಎಲ್ಲ ತರ್ದಿದ್ದಾರೋ ಇಲ್ಲ ಮರ್ತಿರ್ತಾ ಕೂತಿದ್ದಾರೋ ಅಂದ್ಬಿಟ್ಟು ಅಂತ ಕೇಳಿದೆ ಕತೆ. ಅಲ್ಲ, ಮಗನ ಕರ್ನಾಟಕ ಬಿಡ ಜ್ಞಾನ ಇಲ್ವಾ? ನೀನು ಯಾಕೆ ಹುಚ್ಚಿಡ್ತೀಯ ನಿನ್ನ ಗಂಡನಿಗೆ? ತಂದು ಮಾಡ್ತದೆ ಕತೆ, ತಲೆಗೆ ಕೆಡಿಸ್ಕೋಬೇಡ. ಒಂದ್ಸಲ ಹೇಳ್ಬಿಟ್ಟು ಬುಟ್ಟಾಕು, ಸಂಜೆ ಗಂಟೆ ಅದನ್ನ ಹೇಳಿ ಅದನ್ನ ಹೇಳಿ ತಲೆ ಕೆಡಿಸ್ಬೇಡ. ಏನವ ನೀನು ಇಷ್ಟಂತೆ ಸೀತೆನ ತಂದು ರವಿಗೆ ಮದುವೆ ಮಾಡಿಬಿಟ್ಟೆ ಕೊನೆಗೂ. ಇನ್ನೇನು ಮತ್ತೆ ನನ್ನ ಮೊಮ್ಮಗನಿಗೆ ಒಂದ್ಸಲ ಆಸೆ ಪಟ್ರೆ ನಾನು ಅದಾಗಂಟು ಬಿಡಾಕಿಲ್ಲ. ಭಾರಿ ಆಸೆ ಆಗೋಯ್ತು ನೋಡಿದ ತಕ್ಷಣ ಅದು ಹೆಂಗೆ ಕೇಳೋದು ಹೆಂಗೆ ಮಾಡೋದು ಅನ್ಕೊಂಡಿದ್ನ. ಆ ಹೆಣ್ಣಿನ ಗುಣ ಮನೆಯೆಲ್ಲ ನೋಡಿದ್ನಲ್ಲ ಸರಿ ಆಯ್ತದೆ, ಗಿರ್ಜನ್ಗೂ ಅವಳು ಅವಳಿಗೂ ಸರಿ ಆಯ್ತದೆ ಅಂದ್ಬಿಟ್ಟು ಹಾಗೆ ಮಾಡಿದೆ ಕತೆ. ನನಗಂತೂ ಹೊಸಿ ಖುಷಿಯಾಗಿಲ್ಲ ಕಣ್ಮಗ, ನೀನು ಏನಾರು ಹೇಳು ಗಿರ್ಜ, ನನಗಂತೂ ಭಾರಿ ಖುಷಿಯಾಗೋಯ್ತು. ಏನೇನೋ ಅನ್ಕೊಂಡಿದ್ದೋ ನಿಮ್ಮ ಮನೆಗೆ ಪಾರ್ವತಿ ತನ್ಕೋಬೇಕು ಅಂತ, ಅದು ಆಗ್ನಿಲ್ವಲ್ಲ. ಅದಕ್ಕೆ ಬಿಡು ಹೋಗ್ಲಿ, ಸಿಕ್ಕಿಲ್ಲ ಅವಳಿಗೇನು ಇಷ್ಟ ಆಯ್ತಿತ್ತಿಲ್ಲ ಪಾರ್ವತಿಗೂ. ಯಾವಾಗ ತಾನೇ ಮದುವೆ ಆಗ್ಬೇಕು ಅನ್ಕೊಂಡಿದ್ಲು ಪಾರ್ವತಿ, ಅವಳುವೆ ಸುಮ್ಮನೆ ಓಡಾಡ್ಕೊಂಡಿದ್ಲು. ನಿನ್ ಕಂಡ್ರೆ ಭಾರಿ ಆಸೆ, ಅರೆ ರವಿ ಕಂಡ್ರೆ ಯಾವತ್ತೂ ಮದುವೆ ಅನ್ನಂಗೆ ಆಸೆ ಮಾಡ್ತಿಲ್ಲ. ಅದಕ್ಕೆ ಬಿಡು ಹೋಗ್ಲಿ, ಏನೋ ಕುಳ್ಳನಾರುವೆ ಮಾರು ಮದುವೆ ಆದ್ಮೇಲೆ ಸಾಕು ಕತೆ, ಸಂಬಂಧ ಹುಳ್ಕತ್ತು. ಏನು ಈ ಹೆಣ್ಣುವೆ ಭಾರಿ ಒಳ್ಳೇದೇ, ಏನು ಅಚ್ಕಟ್ಟಾಗಿ ನೋಡ್ಕೊಂಡು ಹೋಗು. ಯಾಕೆ ಕೆಲಸ ಕೆಲಸ ಬದುಕು ಬರೋಕಿಲ್ಲ ಅಂದರೆ ಅರ್ಚಾಡ್ಬೇಡ ಕಿರ್ಚಾಡ್ಬೇಡ. ಆಮೇಲೆ ನೀನು ಒಳ್ಳೆ ಒಳ್ಳೆಯ, ಅರೆ ಒಂದೊಂದ್ಸರಿ ಬಿ ಪಿ ಬಂದಂಗೆ ಆಡ್ಬಿಡ್ತಿದ್ದಿ. ಹೊಸಿಯ ನಿಧಾನವಾಗಿ ಮಾತಾಡು, ಏನು ಮಾತಾಡ್ರೆ ನೊಂದ್ಕೊಳಂಗೆ ಮಾತಾಡೋದು ಹೇಳ್ಕೊಡು ನಿಧಾನವಾಗಿ. ಆಮೇಲೆ ಹರ್ಚಾಡ್ಬಿಟ್ಟು ನಮಗೇನು ಗೊತ್ತು ನಿನ್ನ ಬುದ್ಧಿ, ಏನು ಮಾಡಿ ಏನು ಮಾಡಿ ಸುಮ್ಮನೆ ಹೆಂಗೆ ಹರ್ಚಾಡ್ತಿದ್ದಿ ಪಾಪಕ್ಕೆ, ಆಮೇಲೆ ಸುಮ್ಮನೆ ಆಯ್ತಿದ್ದಿ. ಆ ಹೆಣ್ಣು ಜೊತೆ ಹಂಗೆ ಕಿರ್ಚಾಡಿ ಅದು ಬೇಜ್ ಗೀಜರ್ ಮಾಡ್ಕೊಳ್ಳೋದು ಭಾರಿಯ ನೊಂದ್ಕೊಳ ಮನಸ್ಸು. ಇಲ್ಲ ಕಟ್ ಬಿಡವ, ನಾನು ಯಾಕಂಗೆ ಕಿರ್ಚಾಡನೆ? ಎಲ್ಲ ಸುಮ್ಮ ಸುಮ್ಮನೆ ಹುಚ್ಚ ಕಿರ್ಚಾಡಕ್ಕೆ ಅಲ್ಲ, ಹೊಸಿ ಹುಚ್ಚಿರ್ತಾರ ನಿನ್ನ ಹಳಿನುವೆ ಇವನುವೆ ರವಿನುವೆ. ನಾನೇನು ಮಾಡಿದ್ನವ? ಇನ್ನೇನು ಒಂದ್ಸಲ ಹೊಸಿ ಹುಚ್ಚಿರ್ಸಿರ್ಲ, ಅದಕ್ಕೆ ಯಾಕತ್ತೆ ಸುಮ್ಮ ಸುಮ್ಮನೆ ಕಿರ್ಚಾಡಕ್ಕೆ ನನಗೆ ಹುಚ್ಚು ಬಂದಿದ್ದದ, ಇವ್ರು ಹಂಗೆ ಮಾಡ್ತಾರೆ ನನ್ನ.
ಮಾಲೆ ಎಲ್ಲೋದ್ಲವ, ಕಾಣ್ತಾನೆ ಇಲ್ಲ.
ಏ ಅದೇ ಸೂರ್ಯ ಹೇಳ್ತಿ ಬಂದಿಲ್ವಾ, ಅವ್ರ ಜೊತೆ ಅರಟೆ ಹೊಡಿತಾ ಕೂತಿದ್ಲು. ಅವರು ಅಚ್ಚುಕಟ್ಟಾಗಿ ಮಾತಾಡೋ ಕತೆ ಆಡ್ಕೊ ಕೂತಿದ್ರು. ಇವಳು ಹೋಗಿ ಕ ಮಾತಾಡ್ತಾ ಕತೆ ಆಡ್ತಾ ಕೂತವಳೆ. ಇಲ್ಲಿಗೆ ಬಂದಿದ್ಲು, ಸೀತು ಜೊತೆ ಮಾತಾಡ್ತೀನಿ ಅಂತ ಮಾತಾಡ್ಕೊ ಹೋದ್ಲು. ಸೀತನುವೆ ಟೀಗಿ ಮಾಡ್ತೀನಿ ಬಾ ಅಂತಂದ್ಲು. ಅದಕ್ಕೆ ಬೇಡ ಆ, ಅಂದ್ಬಿಟ್ಟು ಒಂಟೆ ಹೋದ್ಲು ಮಾಲೆ. ಬತ್ ಬಂದಳೇನೋ ಸಂಜೆ ಬತ್ತಾಳೆ ತಕೋ. ಈಗ ಅವಳಿಗೆ ಅಲ್ಲೂ ಇರೋಕೈತಲ್ಲ, ಇಲ್ಲೂ ಇರೋಕೈತಲ್ಲ, ಎರಡುವೆ ನಾನು ಬಂದ್ಬಿಟ್ರೆ ಭಾರಿ ಆಸೆ ಅಲ್ವಾ ನನ್ನ ಹೆಣ್ಗೆ, ಓಡಾಡ್ತಾ ಕೂತದೆ. ನಾನುವೇ ಹೊಲ್ಕೂ ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲ. ಹಿಂಗೆ ಮದುವೆ ಮದುವೆ ಅಂತ ಕಾಲ ಕಳೀತಾ ಕೂತೀವಿ. ಅದು ಏನು ಮಾಡ್ಕೊ ಕೂತಿದ್ದಾರೆ ನಿಮ್ಮ ಅಣ್ಣ.
ಅಯ್ಯೋ, ಕರ್ನಾರ ಎಲ್ಲ ಮುಗಿದ ಮೇಲೆ ಹೋಗುವೆ ತಕೋ. ಇನ್ನೇನು ಕೆಲಸ ನಿನಗೆ? ಇನ್ನೇನವ ಕೆಲಸ? ಆಮೇಲೆ ಹೋಗುವೆ. ಆ, ಈಗಿರು, ಕರ್ನಾರ ಎರಡು ಗಂಟೆ ಬಾಯಿ ಮುಚ್ಕೊಂಡು ಇದ್ಬಿಡು ನೀನು.
ಅದಕ್ಕೆ ಅಲ್ವಾ ಮದುವೆ ಗಂಟೆ ಇದು ಬಿಡೋದ, ಏನಾರು ಆಗಲಿ ಆಮೇಲೆ ಬೇಕಾದ್ರೆ ಹೋಗೋಕ್ಕಾಯ್ತದೆ. ಇನ್ನು ಒಂದಿಷ್ಟು ಉಳ್ಕೊಳಕ್ಕಿಲ್ಲ ಇಟ್ಟಿಲಿ, ಹೊಲ್ಕ್ ಹೋಗ್ಬೇಕು. ಅದು ಏನು ಮಾಡ್ಕೊಂಡಿದ್ದಾನೋ, ಅದು ಏನು ಮುಟ್ಟಿದಾನೋ ನಿಮ್ಮ ಅಣ್ಣ ಅಂತೂ. ಅಯ್ಯೋ, ಆ, ಹೊಸ ಬೇರೆಯ ಆ, ಏನು ಪರ್ತ್ಕೊಂಡು ನಿಂತದೆ. ನೆಟ್ಟಿಗೂ ಹುಲ್ ಕೊಟ್ಟಾರೋ ಕೊಡೋಕಿಲ್ವೋ ಅದು ಗೊತ್ತಿಲ್ಲ. ಇವನು ಕೊಟ್ಟಿವಲ್ಲ ಮಹೇಶ ರಮೇಶನ್ಗೆ, ಏನೋ ಅಚ್ಚುಕಟ್ಟಾಗಾರ ನೋಡ್ಕೊತಿದಾರೆ. ಎಲ್ಲನೂ ಹಾಳು ಮಾಡಿ ಕುಡ್ಸ್ಕೊ ಕೂತವೆ. ಏನು ಕುರಿ ಮರಿಗಳು ಏನು ಚೆನ್ನಾಗಿದ್ವು, ಏನು ತೊಂಬ ತೊಂಬಕ್ಕೆ ಏನು ರಸ ಬನ್ನಿಯಾಗಿದ್ವು, ಹೀಗೆಲ್ಲ ಒಣಕ ಬಿದ್ದವೆ. ಅವನನ್ನ ಯಾತಾಕ್ಬಿಡೋದು, ಒಂದಿಷ್ಟು ಹುಲ್ಲು ಹುಲ್ಲು ಸಿಕ್ಸ್ಬಿಡೋದು. ತಿಂದ್ರೆ ತಿಂದ, ಬುಟ್ರ ಬುಟ್ಟ. ಒತ್ತೊತ್ತಿಗೆ ಸರಿಯಾಗಿ ನೀರು ಕುಡ್ಸೋಕಿಲ್ಲ, ಹುಲ್ಲು ಹಾಕಕ್ಕಿಲ್ಲ ಅವಕ್ಕೆ. ಎಲ್ಲಿ ಚೆನ್ನಾಗಿ ಬಂದ್ರೆ ಚೆನ್ನಾದವು. ಎಡ್ತಿರ್ಗೂ ಜ್ಞಾನ ಇಲ್ಲ, ಅವ್ರಿಗೂ ಜ್ಞಾನ ಇಲ್ಲ. ಅಯ್ಯೋ ಭಗವಂತ, ಏನು ಕರೆದಿದ್ಕೆ ಮದ್ವೆಗಾರು ಬಂದ್ರಲ್ಲ, ಏನು ಸಾವುಕಾರ್ಗಿ ತಿರಾಗ್ಬಿಟ್ಟವ್ರೆ, ಏನು ತೇಲಾಡ್ತಾ ಕೂತವ್ರೆ. ಯಾರು ಹೇಳಿದ ಮಾತು ಕಿವಿಗೆ ಹಾಕೊಳಕಿಲ್ಲ, ಮಡ್ತಾ ಇಲ್ಲ.
ಓ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡು ಹುಚ್ಚಿ ಆದಿ ನೀನು? ಅವ್ರ ಪಾಲವ್ರು ಕೊಟ್ಟದೆ, ಅವ್ರ ಜೀವನ ಅವ್ರು ಸಾಗಿಸ್ತಾರೆ. ನಿನ್ನ ಪಾಡಿಗೆ ನೀನು ಇರೋದ್ ಕಲಿ. ಈ ಕಾಲದಲ್ಲಿ ಸರಿ ಇಲ್ವಂತೆ, ಯೋಚನೆ ಗೀತ್ನೆ ಎಲ್ಲ ಮಾಡ್ತಾ ಕುತ್ಕೊಂಡ್ರೆ ಬಿ ಪಿ ಗಿಪಿ ಶುಗರು ಆಳುಮುಳು ರೋಗ ಬಂದದಂತೆ. ನೀನು ಯಾಕಂಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡು? ಆರಾಮಾಗಿ ಉಣ್ಕೊಂಡಿರು. ಆ, ಅಣ್ಣ ನೋಡ್ಕೊಂಡ್ರೆ ಮಾಲೆ ಎಲ್ಲ ನೋಡ್ಕೊತಾರೆ ಅಚ್ಚುಕಟ್ಟಾಗಿ. ಅಲ್ಲೂ ಉಣ್ಣು, ಇಲ್ಲೂ ಉಣ್ಣು, ಇಲ್ಲಿ ಬಂದಿರು, ನಾನು ನಿನ್ನ ಇಲ್ಲೊಂದು ಬರಬೇಡ ಅಂದಾರ. ಸುಮ್ಮನೆ ಅದು ಇದು ಎಲ್ಲ ಯೋಚನೆ ಮಾಡ್ತಾ ಕೂತ್ಕೋಬೇಡ ನೀನು. ಅಲ್ಲೇನಾದ್ರು ಅಡ್ಗೆ ಮಾಡೋದು ಗೊತ್ತಾದ್ರೆ ಬಾ, ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗು. ಅದು ಬಿಟ್ಬಿಟ್ಟು ನೀನು ಸುಮ್ಮನೆ ಅದು ಇದು ಎಲ್ಲ ತಲೆಗೆ ಕೂತ್ಕೋಬೇಡ ಕಣವ. ನಂಗೆ ನಿನ್ನದೇ ಯೋಚನೆ ಆಗ್ಬಿಡ್ತದೆ. ಸಂಜೆ ಗಂಟೆ ಎಲ್ಲಾನು ತಲೆಗೆ ಹಾಕೊಂಡು ಯೋಚನೆ ಮಾಡ್ತಾ ಕೂತ್ಕೊ ನೀನು.
ಏ, ಸರಿ ಕುತ್ಕೋ ಬಾ, ಬರ್ತೀನಿ.
ಕೂತ್ಕಲ್ಲ, ಎಲ್ಲಿಗೆ ಹೋದಿ ನೀನು? ಅತ್ತಾಗಿತ್ತಾಗ ಸುತ್ತಕ್ಕೆ ಹೋಗ್ಬೇಡ, ಕರ್ನಾರ ಎಲ್ಲ ಮುಗಿಯ ಗಂಟ ಸುಮ್ಮನೆ ಮನೇಲಿರು ನೀನು.
ಏ ಸಂಜೆ ಗಂಟೆ ಮನೇಲಿರು ಮನೇಲಿರು, ಲವ್ ಹಟ್ಟಿಲಿರು ಸುಮ್ಮನೆ. ಚೆನ್ನಾಗದ ಚೆನ್ನಾಯ್ತವ. ಮದ್ವೆ ಆಗಿನಿ ಅಂತ ಹೆಂಡತಿ ಜೊತೆ ಮಾತಾಡಂಗಿಲ್ವಂತೆ, ಏನೂ ಇಲ್ವಂತೆ, ಹಟ್ಟಿಲೆ ಕುತ್ಕೋಬೇಕಂತೆ. ಏನ್ಲ ಗುಸು ಗುಸು? ಏ ಏನೂ ಇಲ್ಲ ತಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲೆಕ್ಟ್ರಿಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.